ಈಗ ಒಂಬತ್ತು ದಿನ ಬೂಟ್ ಕ್ಯಾಂಪ್ ಮಾಡ್ತೀನಿ, ನನ್ಗೆ ಏನು ರಿಸ್ಕ್ ಬರುತ್ತೋ I don't know, announce ಮಾಡಿಬಿಟ್ಟಿರ್ತೀವಿ, ಮಾಡೇ ಮಾಡ್ತೀವಿ ಅಂದಾಗ ಆ ಒಂಬತ್ತು ದಿನಕ್ಕಾಗೋಷ್ಟು ಎನರ್ಜಿ, ಒಂಬತ್ತು ದಿನಕ್ಕಾಗೋಷ್ಟು ಪೊಟೆನ್ಷಿಯಾಲಿಟಿ ಎಲ್ಲ ನಮ್ಮ ಜೊತೆ ಬರ್ತಾ ಇರತ್ತೆ. ಇದನ್ನೇ ಮುನ್ನೂರ ಅರವತ್ತೈದು ದಿನಕ್ಕೆ ಕಮಿಟ್ ಆದರೆ ಮುನ್ನೂರ ಅರವತ್ತೈದು ದಿನಕ್ಕೆ ಬರ್ತಾ ಇರತ್ತೆ. ಹಾಗಾಗಿ ಡೌಟ್ಸ್ ಇಲ್ಲದ ಬಿಲೀಫ್ ಸಿಸ್ಟಮ್ ಬೆಳೆಸ್ಕೋಬೇಕು. Conflict of desire and imagination ಬಗ್ಗೆ ಮರ್ಫಿ ಅವ್ರು ಹೇಳ್ತಾರೆ. ಸಿಂಪ್ಲಿ ಒಂದು ಮಣ್ಣಿನ ನೆಲದ ಮೇಲೆ ಒಂದು ಗ್ರೌಂಡಲ್ಲಿ ಈ ಹಲಗೆನ ಹಾಕಿದ್ದೀವಿ ಇಟ್ಕೊಳ್ರಿ, ಹಲಗೆ ಇದೆಯಲ್ಲ ಅದ್ರ ಮೇಲೆ ನಡ್ಕೊಂಡು ಹೋಗ್ರಿ ಅಂದರೆ ಎವ್ರಿಬಡಿ can walk, ಪ್ರತಿಯೊಬ್ಬರು ವಾಕ್ ಮಾಡ್ತೀರಾ. ಅದನ್ನೇ ನಾವು ಎರಡು ಗೋಡೆಗಳ ಮಧ್ಯೆ ಇದು ಹಲಗೆ ಇಟ್ಟು ನಡ್ಕೊಂಡು ಈ ಕಡೆ ಬರ್ರಿ ಅಂದರೆ ninety nine percent of people walk out, ಬರಲ್ಲ. ಯಾಕೆಂದರೆ ಬಿದ್ದು ಬಿಡುತ್ತೀನೇನೋ ಅನ್ನೋ ಭಯ. ಕೆಳಗಡೆ ನೆಲದ ಮೇಲೆ ಇಟ್ಟಾಗ ಒಂದು ಚೂರು ಪ್ರಾಬ್ಲಮ್ ಇಲ್ದಂಗೆ ಹೋದ್ರಿ, ಮೇಲಿಟ್ಟಾಗ ನೀವು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯ್ತು ಅಂದರೆ ಮುಂದೆ ಹೋಗ್ತೀನಾ ಬೀಳ್ತೀನಾ ಅಂತ. ಈ ಭಯಗಳೇ ನಮ್ಮನ್ನು ಅರ್ಧ ಹಾಳು ಮಾಡೋದು. ನಿಮ್ಮ ಡಿಸೈರ್ ದಾಟಬೇಕು ಅನ್ನೋ ಡಿಸೈರ್ ಇದೆ, ಇಮ್ಯಾಜಿನೇಷನ್ ಏನಿದೆ ಬಿದ್ದೋಗ್ಬಿಡ್ತೀನೇನೋ ಅಂತ. ಆ ಡಿಸೈರ್ ಮತ್ತು ಇಮ್ಯಾಜಿನೇಷನ್ ಎರಡೂ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಅಂತ ಕರಿತೀವಿ. ಯಾವಾಗಲೂ ಒಂದು ಡ್ರೀಮನ್ನು ಇಟ್ಕೊಂಡಾಗ ನೆಗೆಟಿವ್ ಪಾರ್ಟನ್ನು ಹತ್ತಿರ ಸುಳಿಸ್ಕೋಬಾರ್ದು. ಈಗ ನಾನೊಂದು ಪ್ರಾಜೆಕ್ಟ್ ಥಿಂಕ್ ಮಾಡಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಾನು ಅದನ್ನು ಎಂಟು ಜನರ ಜೊತೆ ಡಿಸ್ಕಸ್ ಮಾಡಿದ್ರೆ ಏಳು ಜನ ಹೇಳೋದು ಇದು ಸಕ್ಸಸ್ ಆಗುತ್ತಾ ಅಂತ. ಆ ಕ್ವಶನ್ ಮಾರ್ಕ್ ಬಂದಾಗ ಅವರು ಏಳು ಜನ ಹೇಳಿದಾಗ ನನಗೂ ಸ್ಟಾರ್ಟ್ ಆಗುತ್ತೆ ಹೌದೇನು ಅಂತ. ಹಾಗಾಗಿ ನೀವೇನಾದ್ರು ಥಿಂಕ್ ಮಾಡಿದಾಗ ಯಾರ ಜೊತೆನೂ ಡಿಸ್ಕಸ್ ಮಾಡ್ದಂಗೆ ನುಗ್ತಾ ಇರಬೇಕು. ಕೆಲವೊಂದು ವಿಚಾರ ಚರ್ಚೆ ಮಾಡಿ ಪಾಸಿಟಿವ್ ಪೀಪಲ್ ಜೊತೆ, ನೆಗೆಟಿವ್ ಪೀಪಲ್ ಜೊತೆ ಡಿಸ್ಕಸ್ ಮಾಡಿದ್ರೆ again you get into mixed association ಬಂದುಬಿಡ್ತೀರ. ನೀವಷ್ಟೇ positive desire ಇದ್ದರೂ ನಿಮಗೊಂದು ನೆಗೆಟಿವ್ ಇಮ್ಯಾಜಿನೇಷನ್ ತುಂಬೋರು ಇದ್ದೇ ಇರ್ತಾರೆ. ಹಾಗಾಗಿ ಮಿಕ್ಸ್ಡ್ ಅಸೋಸಿಯೇಷನ್ ಇರಬಾರ್ದು. This is one very important subconscious mind ಆಕ್ಟಿವೇಶನ್ಗೆ.